ಅಮೆರಿಕ ಮತ್ತು ರಷ್ಯಾ ನಡುವಿನ ಶೃಂಗಸಭೆಗೆ ಭಾರತ ಸ್ವಾಗತ. ಆಗಸ್ಟ್ ಹದಿನೈದರಂದು ಅಲಾಸ್ಕಾದಲ್ಲಿ ನಡೆಯುವ ಟ್ರಂಪ್ ಪುಟಿನ್ ಭೇಟಿಯನ್ನು ಭಾರತ “ಶಾಂತಿಯ ಭರವಸೆ” ಎಂದು ಬಣ್ಣಿಸಿದೆ. ಮೂರು ವರ್ಷಕ್ಕೂ ಹೆಚ್ಚು ಕಾಲ ನಡೆದ ರಷ್ಯಾ ಉಕ್ರೇನ್ ಯುದ್ಧಕ್ಕೆ ಅಂತ್ಯ ಕಂಡು ಶಾಂತಿಯ ಹೊಸ ಬಾಗಿಲು ತೆರೆಯಬಹುದು ಎಂಬ ವಿಶ್ವಾಸವನ್ನು ವಿದೇಶಾಂಗ ಸಚಿವಾಲಯ ವ್ಯಕ್ತಪಡಿಸಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಲವಾರು ಬಾರಿ ಹೇಳಿದ್ದಾರೆ, ಇದು ಯುದ್ಧದ ಯುಗವಲ್ಲ. ಅದಕ್ಕೆ ತಕ್ಕಂತೆ ಭಾರತ ಈ ಸಭೆಗೆ ಬೆಂಬಲ ಘೋಷಿಸಿದೆ. ಆದರೆ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಸ್ಪಷ್ಟಪಡಿಸಿದ್ದಾರೆ, ಭೂಮಿ ಬಿಟ್ಟುಕೊಡುವ ಮಾತೇ ಇಲ್ಲ. ಉಕ್ರೇನ್ ಕೂಡ ಮಾತುಕತೆಯಲ್ಲಿ ಭಾಗಿಯಾಗದೆ ಒಪ್ಪಂದಕ್ಕೆ ಬಂದರೆ ಶಾಂತಿ ಸಾಧ್ಯವಿಲ್ಲ ಎಂದಿದ್ದಾರೆ. ಇತ್ತ ಆಗಸ್ಟ್ ಹತ್ತರಂದು ಪ್ರಧಾನಮಂತ್ರಿ ಮೋದಿ ಬೆಂಗಳೂರಿಗೆ ಆಗಮಿಸಿ ಮೂರು ಹೊಸ ವಂದೇ ಭಾರತ್ ಎಕ್ಸ್ಪ್ರೆಸ್ಗಳನ್ನು ಪ್ರಾರಂಭಿಸಲಿದ್ದಾರೆ ಹಾಗೂ ಮೆಟ್ರೋ ಯೆಲ್ಲೋ ಲೈನ್ಗಳಿಗೂ ಚಾಲನೆ ನೀಡಲಿದ್ದಾರೆ. ರಾಜಕೀಯ ಮೈದಾನದಲ್ಲೂ ಚರ್ಚೆ: ಮುಖ್ಯಮಂತ್ರಿ ಸಿದ್ದರಾಮಯ್ಯ ಲೋಕ ಚುನಾವಣೆಯ ನಕಲಿ ಮತ ಪ್ರಕರಣಕ್ಕೆ ತನಿಖೆ ನಡೆಸುವಂತೆ ಕಾನೂನು ಇಲಾಖೆಗೆ ಆದೇಶಿಸಿದ್ದಾರೆ.